ಹೆಗಡೆಯವರ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಗಣೇಶ ಹೆಗಡೆಯವರ ಜೊತೆಗೂಡಿ ರಾಜಕೀಯದಲ್ಲಿ ಅದ್ಭುತವಾದಂತಹ ಸಾಧನೆಯನ್ನು ಮಾಡಿದವರು. ಶಿಕ್ಷಣ ಪ್ರಸಾರಕ ಸಮಿತಿಯ ಪರವಾಗಿ, ಹೆಗಡೆ ಕುಟುಂಬದ ಪರವಾಗಿ ಆತ್ಮೀಯವಾದ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ.
ಇದೀಗ ರಾಮಕೃಷ್ಣ ಹೆಗಡೆ ಜನಮಾನೋತ್ಸವವನ್ನು ಕರ್ನಾಟಕ ಸರ್ಕಾರ ನಡೆಸುವಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ದೇಶಪಾಂಡೆಯವರಿಗೆ ಸರ್.
ಕಾರ್ಯಕ್ರಮವಾಗಬೇಕು. ಇದರಲ್ಲಿ ತಮ್ಮ ನೆರವನ್ನು ಯಾಚಿಸ್ತಾ ಮನವಿಯನ್ನ ಸರ್ವರ ಪರವಾಗಿ ಸಮರ್ಪಣೆ ಮಾಡಲಾಯಿತು.
ಇದೀಗ ಶ್ರೀ ಆರ್ ಎಂ ಹೆಗಡೆ ಇವರನ್ನ ಗೌರವಿಸಬೇಕಾಗಿ.
ಶ್ರೀಯುತ ಜಿ ಪಿ ಹೆಗಡೆ ತಟ್ಟಿ ಸರ್ ಇವರಿಗೆ ಶೇಷಭೂಷಣ ಇವರು ಗೌರವಿಸಬೇಕಾಗಿ ವಿನಂತಿ.
ಒಂದು ಧೀಮಂತ ನಾಯಕರು, ಈ ರಾಷ್ಟ್ರ ಕಂಡ ಒಂದು ಸಜ್ಜನ, ಪ್ರಾಮಾಣಿಕ, ನಿಷ್ಠಾವಂತ ನಾಯಕರು. ಎಪ್ಪತ್ತೇಳನೇ ಇಸ್ವಿಯಲ್ಲಿ ಅಲ್ಲ, ಎಪ್ಪತ್ತೇಳು ಎಪ್ಪತ್ತೇಳನೇ ಇಸ್ವಿಯಲ್ಲಿ ನಾನು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಇದ್ದೆ. ರಾಮಕೃಷ್ಣ ಹೆಗಡೆಯವರು ಕೆನರಾ ಮತದಾರ ಸಂಘದಿಂದ ಲೋಕಸಭಾ ಚುನಾವಣೆ ನಿಂತಿದ್ದರು. ಕೆನರಾ ಮತದಾರ ಬಹಳ ವಿಶಾಲವಾದ ಕ್ಷೇತ್ರ, ಭಟ್ಕಳದಿಂದ ಖಾನಾಪುರ ಕಿತ್ತೂರು ತನಕ. ನಮ್ಮ ಅಭ್ಯರ್ಥಿ ಬಿ ಪಿ ಕದಂ ಇದ್ರು. ಇದ್ದೆ. ಪಕ್ಷ ಶಿಸ್ತಿನ ಜವಾಬ್ದಾರಿ ನನ್ನ ಮೇಲಿತ್ತು. ಹಾಗಾಗಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿ ಪಕ್ಷ ದ್ರೋಹ ಮಾಡಲಿಕ್ಕೆ ನನ್ನ ಮನಸ್ಸನ್ನು ಒಪ್ಕೊಂಡಿಲ್ಲ. ಹಾಗಾಗಿ ನನ್ನ ಕರ್ತವ್ಯ ಆ ಬಾರಿ ಆಸ್ ಬಂದರೆ ದೇಶದ ಪ್ರಧಾನಿ ಆಗಲಿಕ್ಕೂ ಸಾಧ್ಯ ಇತ್ತು, ಮಂತ್ರಿಯು ಖಚಿತವಾಗ್ತಿತ್ತು. ಆದರೆ ರಾಜಕಾರಣದಲ್ಲಿ ಶಿಸ್ತು ಇರಬೇಕು, ಬದ್ಧತೆಯೂ ಇರಬೇಕು. ಇವತ್ತು ದುರ್ದೈವದಿಂದ ರಾಜಕಾರಣ ಬಹಳ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ನ್ಯಾಯ ಇಲ್ಲ, ನೀತಿ ಇಲ್ಲ, ಶಿಸ್ತಿಲ್ಲ. ಹಾಗೆ ಇವತ್ತು ಜನ ಸಹ, ಮತದಾರರು ಸಹ ತನ್ನ ಮತದ ಮಹತ್ವ ತಿಳ್ಕೊಳ್ತಾ ಇಲ್ಲ. ನಿಮ್ಗಿರುವುದು ಒಂದೇ ಮತ, ನನಗೂ ಇರುವುದು ಒಂದೇ ಮತ, ಪ್ರಧಾನಮಂತ್ರಿಗೆ ಇರುವುದು ಒಂದೇ ಮತ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗೆ ಇರುವುದು ಒಂದೇ ಮತ. ಆದ್ರೆ ಒಂದು ಮತದ ಮಹತ್ವ ಬಹಳ ಜನ ತಿಳ್ಕೊ. ಪ್ರಜಾಪ್ರಭುತ್ವ ಬಲಪಡಿಸಲಿಕ್ಕೆ ಒಳ್ಳೆಯ ಪ್ರತಿನಿಧಿಗಳು ಆರಿಸಿ ಬರಬೇಕು. ಇವತ್ತು ನೋಡ್ತೀರಿ, ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ ಯಾವ ಪ್ರಕಾರದ ಡಿಬೇಟ್ ಆಗ್ತದೆ, ಯಾವ ಪ್ರಕಾರ ನಡವಳಿಕೆ ಇರ್ತದೆ, ಯಾವ ಪ್ರಕಾರ ಸದಸ್ಯರಿಗೆ ಉಚ್ಚಾಟನೆ ಮಾಡಬೇಕಾಗ್ತದೆ, ಯಾವ ಪ್ರಕಾರ ಗೊಂದಲಗಳು ಇರ್ತವೆ. ಕೆಲವು ಸತಿ ಆಡಳಿತ ಪಕ್ಷ ಸಹ ವಿರೋಧ ಪಕ್ಷದವರು ಹೇಳಿದ ವಿಚಾರಧಾರೆ ಸರಿ ಇದೆ ಎಂದು ನಾವು ಒಪ್ಕೊಳ್ಳೋದಿಲ್ಲ. ಹಾಗಾಗಿ ರಾಮಕೃಷ್ಣ ಹೆಗಡೆ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಇತ್ತು, ಪ್ರತಿಯೊಬ್ಬರ ಸ್ವಾತಂತ್ರ್ಯದಲ್ಲಿ ವಿಶ್ವಾಸ ಇತ್ತು, ವಿಚಾರಧಾರೆಯಲ್ಲಿ, ನೈತಿಕ ಮೌಲ್ಯದಲ್ಲಿ ರಾಮಕೃಷ್ಣ ಹೆಗಡೆ ವಿಶ್ವಾಸ ಇತ್ತು. ಗಣೇಶ್ ಹೆಗಡೆ ಫೋಟೋನಲ್ಲಿ ನೋಡ್ತಾ ಇದ್ದೇನೆ, ಅವರು ನಮ್ಮ ನಮಗೆ ತಂದೆ ಸಮಾನ. ನನ್ನ ರಾಜಕೀಯ ಜೀವನ ಬಹಳ ಇತ್ತು. ಜೀವರಾಜ್ ಅಲ್ವಾ ಇದ್ದ, ಸಿಂಧ್ಯಾ ಇದ್ದ, ನಮ್ಮದೊಂದು ಐದು ಜನರ ನೀವು ಏನೂ ಅಲ್ರಿ, ಪಾಂಡವರು ಅಲ್ರಿ, ಕೌರವರು ಅಲ್ರಿ, ಚಾಂಡಾಳ ಚೌಕಟ್ರು ಅಲ್ರಿ, ಐದು ಜನ ನಾವಿದ್ವಿ. ಐದು ಜನ ರಾಮಕೃಷ್ಣ ಹೆಗಡೆ ಸೂತ್ರ ಯಾವಾಗ ಇರ್ತಿತ್ತು. ಮತ್ತು ಐದು ಜನರಿಗೂ ಬೆಳೆಸಿದ್ದು ರಾಮಕೃಷ್ಣ ಹೆಗಡೆಯವರು. ಕೆಲವು ಜನ ಇವತ್ತು ನಮ್ಮಲ್ಲಿ ಇಲ್ಲ, ಕೆಲವು ಜನ ರಾಜಕೀಯ ಕ್ಷೇತ್ರ ಬಿಟ್ಟಿದ್ದಾರೆ, ಮತ್ತೆ ನಾವು ಒಬ್ಬನೇ ಇನ್ನೂ ಜೀವಂತದೆ. ಹಾಗಾಗಿ ರಾಮಕೃಷ್ಣ ಹೆಗಡೆ ಅವರಿಗೆ ಯುವಕರ ಮೇಲೆ ಬಹಳ ಪ್ರೀತಿ, ಯುವ ಯುವತಿಯರ ಮೇಲೆ ಅವ್ರು ಬೆಳೆಸಬೇಕು, ರಾಜಕೀಯ ಕ್ಷೇತ್ರ ಒಳ್ಳೆ ಜನ ಇರಬೇಕು. ಒಂದು ಫೋನ್ ಟ್ಯಾಪಿಂಗ್ ವಿಚಾರದಲ್ಲಿ ರಾಜೇಶ್ ಭಾಯ್ ಇವತ್ತು ಯಾರು ಕೊಡೋರು ರೆಡಿದ್ದಾರೆ? ಯಾರು ಯಾರಿದ್ದಾರೆ? ಎಷ್ಟೋ ಬಾರಿ ಸ್ಮರಿಸಿದ್ರು ಕಡಿಮೆ. ಇವತ್ತು ನಿಜವಾಗಿ ಹೇಳಬೇಕಾದ್ರೆ ಈ ಒಂದು ಕಾರ್ಯಕ್ರಮ ಮಾಡಿದ್ದು ಸೂಕ್ತ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ Memories are short. ನಮ್ಮ ಸ್ಮರಣ ಶಕ್ತಿ ಏನಿರ್ತದಲ್ಲ, ಭಾಳ ಶಾರ್ಟ್ ಇರ್ತದೆ. ಮತ್ತು ಹೊಸದೇನು ನೋಡಿದಾಗ ಹಳೆದನ್ನು ಮರೆತು ಬಿಡ್ತೇವೆ. ಸೊ ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರ ಆದರ್ಶ ಇವತ್ತು ಜನರ ಮುಂದಾದಲ್ಲಿ, ಯುವ ಯುವತಿಯರ ಮುಂದೆ ಇರಬೇಕು. ರಾಜಕಾರಣ ನನ್ನ ಕೇಳಿದ್ರೆ ಇವತ್ತು ಭಾಳ ಕೆಳಗೆ ಮಟ್ಟಕ್ಕೆ ಹೋಗಿದೆ. ರಾಜಕಾರಣದಲ್ಲಿ ಇವತ್ತು ಗೌರವದಿಂದ ಬಾಳ್ಲಿಕ್ಕೂ ಕಷ್ಟ. ಚುನಾವಣೆ ಬಂದಾಗ ಏನು ಸರ್ಕಾರದೊಂದು ಏನು ಹೊರಟರು, ಸರ್ಕಾರದ ನಿಯಮ ಇದೆ, ಎಷ್ಟು ಹಣ ಒಳಗೆ ಖರ್ಚು ಮಾಡ್ಬೇಕಂತ. ಏನ್ರಿ ಪ್ರಮೋದ್, ಎಷ್ಟು ಲಕ್ಷ? ನೀವು ಕ್ಯಾಂಡಿಡೇಟ್ ಇದ್ದೀರಲ್ಲ, ನಿಮ್ಗೆ ಗೊತ್ತಿರ್ಬೇಕಲ್ಲ. ಅದೇ ರೀ, ಎದೆ ಮೇಲೆ ಕೈ ಇಟ್ಟು ಯಾರೇ ಹೇಳಿ ಅಷ್ಟು ಒಳಗನ ಹಣ ಖರ್ಚು ಮಾಡಬಾರ್ದು ಬಂದೇನಂತ, ಅಥವಾ ಸೋತಿದ್ದೀರ ಕಷ್ಟ, ಸಾ- ಅಸಾಧ್ಯ. ಸರ್ಕಾರವು ಎಲೆಕ್ಷನ್ ಕಮಿಷನ್ ವ್ಯಾವಹಾರಿಕ ಆಗಬೇಕು, ಎಲೆಕ್ಷನ್ ಕಮಿಷನ್ ತಿಳ್ಕೋಬೇಕು. ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಥರದ ಲಿಮಿಟ್ಸ್ ಹಾಕಿದ್ರೆ ಸರಿ ಏನು ಅಂತ. ಹಾಗಾಗಿ ಇವತ್ತು ರಾಮಕೃಷ್ಣ ಹೆಗಡೆಯವರು ಒಂದು ಆಶಾ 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 ಒಂದು ಒಂದು ಎಲ್ಲರಿಗೆ ಹೆಮ್ಮೆ ಪಡುವಂಥ ನಾಯಕರು. ಅವರಲ್ಲಿ ಶಿಸ್ತಿತ್ತು, ಸಮಯ ಪ್ರಜ್ಞೆ. ಹತ್ತು ಗಂಟೆ ಕಾರ್ಯಕ್ರಮ ಇದ್ರೆ ಹತ್ತು ಗಂಟೆಗೆ ರಾಮಕೃಷ್ಣ ಹೆಗಡೆ ಇನ್ ಡಾಟ್ ಪ್ರೆಸೆಂಟ್ ಇರ್ತಿದ್ರು. ಹತ್ತು ಜನ ಇರಲಿ, ಹತ್ತು ಸಾವಿರ ಜನ ಇರಲಿ. ಇವತ್ತಿನ ನಾವು ಹತ್ತು ಗಂಟೆ ಕಾರ್ಯಕ್ರಮ ಅಂದ್ರೆ ಹನ್ನೆರಡು ಗಂಟೆ ಬಂದ್ಬಿಡ್ತೇವೆ. ಜನ ಫೋನ್ ಮಾಡ್ತೇವೆ, ಜನ ಬಂದರೆ ನೋಡ್ರಿ ಅಂತ, ಜನ ಬಂದಿದ್ದಾರೆ ನೋಡ್ರಿ ಅಂತ ಫೋನ್ ಮಾಡ್ತೇವೆ. ಜನ ಬಂದಿಲ್ಲ ಯಾರು ನಾವು ಜನ ಬಂದಂತ ಹೇಳ್ರಿ ಅಂತ ಹೇಳ್ತೇವೆ. ಹೆಗಡೆ ಅವರು ಐದು ಜನ ಇದ್ರೆ ಅಷ್ಟೇ, ಐದು ಲಕ್ಷ ಜನ ಇದ್ರೆ ಅಷ್ಟೇ. ಹಾಗಾಗಿ ಒಂದು ಈ ಥರದ ಶಿಸ್ತು ಮತ್ತು ಸಜ್ಜನ ವ್ಯಕ್ತಿ. ಎಷ್ಟು ಸಿಂಪ್ಲಿಸಿಟಿ ಇತ್ತು. ಮುಖ್ಯಮಂತ್ರಿಗಳು ಇದ್ರು.